ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ YouTube channel WhatsApp ಸಂಖ್ಯೆಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನೂ ಇಂಥ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಬಗ್ಗೆ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ,
ಹಾಂ ಸರ್, ಹೇಳಿ ಸರ್.
ನಾನು ವಾಹನ ಮಾರಾಟ ಡಿವಿಷನ್ ಮಾತಾಡೋದು ರೀ.
ಹೌದು, ಹೇಳಿ ಸರ್.
ಇದು ವೈಟ್ Swift Dzire ಕಳಿಸ್ಕೊಟ್ಟಿದ್ದು ವಾಟ್ಸಪ್ನವ್ರಿಗೆ.
ಹೌದು ಸರ್, ಹೌದು.
ಮಾಡಲ್ ಏನೈತೆ ಗಾಡಿದು?
ಸರ್, ಸಿಕ್ಸ್ಟೀನ್ ಮಾಡಲು.
ಎರಡು ಸಾವಿರದ ಹದಿನಾರಾ?
ಹಾಂ, ಎರಡು ಸಾವಿರದ ಹದಿನಾರು, second owner.
Second insurance F C ಎಲ್ಲ ರನ್ನಿಂಗ್ ಐತಲ್ಲ ಗಾಡಿದು?
ಹೌದು, ಎಲ್ಲ ರನ್ನಿಂಗ್ ಇದೆ ಸರ್. ಇನ್ನೂ ಮೂರು ತಿಂಗಳು ಇನ್ಸೂರೆನ್ಸ್ ಇದೆ, ಎಫ್ ಸಿ ಲಾಂಗ್ ಇದೆ, ಇನ್ಸೂರೆನ್ಸು ಇದೆ.
ಓಕೆ.
ಎಲ್ಲ ರನ್ನಿಂಗ್ ಇದೆ, ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಓಕೆ ಓಕೆ ಎಷ್ಟು ಮಾಡ್ತಾವೆ ಗಾಡಿ ಏನ?
ಸರ್, ಸೆಕೆಂಡ್ ಓನರ್ ಗಾಡಿ ಸರ್.
ಸೆಕೆಂಡಲ್ಲಿ ಐತೆ ಇವಾಗ ಪ್ರೆಸೆಂಟು?
ಹಾಂ.
ಡಾಕ್ಯುಮೆಂಟ್ಸ್ ಏನು ತೊಂದರೆ ಇಲ್ಲ, ಎಲ್ಲ ಫ್ರೆಶ್ ಐತಲ್ಲ?
ಎಲ್ಲ ಎಲ್ಲ ಇದು ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ ಓಕೆ ಏನು ತೊಂದರೆ ಇಲ್ಲ.
ಹಾಂ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ ಇದು ಎಷ್ಟು, ಫೋರ್ ಪ್ಲಸ್ ಒನ್ ಇದು?
ಹೌದು ಹೌದು sir.
Four plus one R T O register. Okay, ಇದು ಜೀರೋ ಯಾವುದು ಆರ್ ಟಿ ಒ ಯಾವ್ದು ಬರುತ್ತೆ ಇದು?
Sir, zero four sir. Zero four.
ಹಾಂ, ಜೀರೋ ಫೋರ್ ಯಾವ, ಬೆಂಗಳೂರಾ?
ಹಾಂ, Bengaluru Bengaluru.
Okay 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 fuel diesel ಬರುತ್ತಲ್ಲ ಇದು?
ಹೌದು, ಡೀಸೆಲ್.
ಮೈಲೇಜ್ ಎಷ್ಟು ಕೊಡುತ್ತೆ ಡೀಸೆಲ್ ಮೈಲೇಜು?
ಸರ್, ಟ್ವೆಂಟಿಯಿಂದ ಟ್ವೆಂಟಿ ಟೂವರೆಗೂ ಕೊಡುತ್ತೆ ಸರ್.
ಟ್ವೆಂಟಿಯಿಂದ ಟ್ವೆಂಟಿ ಟೂ ಕೊಡುತ್ತಾ?
ಹಾಂ.
ಓಕೆ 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 ಇದು ಸೀಟ್ ಕೋಚಿಂಗು ಒಳಗಡೆ ಇದೆಲ್ಲ ಹಿಂಗೆ ಟಚಪಿಂಗ್ ಎಲ್ಲ ಎಲ್ಲ ಹಿಂಗೆ ಐತಲ್ಲ ಅಣ್ಣ ಗಾಡಿ ಇವಾಗ ಪ್ರೆಸೆಂಟು?
ಇಲ್ಲ ಸರ್, ಇಲ್ಲ, ಎಲ್ಲ ಚೆನ್ನಾಗಿದೆ, ನೀಟಾಗಿದೆ.
ಓಕೆ, ರನ್ನಿಂಗ್ ಎಷ್ಟೈತೆ ಅಣ್ಣ? ಹಾಂ.
ಸರ್, ಒಂದು ಎಪ್ಪತ್ತೈದು ಓಡಿದೆ ಸರ್.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರನ್ನಿಂಗ್ ಐತಾ?
ಹಾಂ.
ಓಕೆ, ಎರಡು ಸಾವಿರದ ಹದಿನಾರನೇ ಹದಿನಾರು ಮಾಡಲಣ್ಣ, ಹದಿನಾರು?
ಹೌದು ಹೌದು ಹೌದು.
ಓಕೆ ಓಕೆ ಬ್ಯಾಟ್ರಿ ಗೀಟ್ರಿ ಎಲ್ಲ ಹೊಸ ಹಾಕ್ಸಿರಣ್ಣ ಅದಕ್ಕೆ?
ಸರ್?
ಬ್ಯಾಟ್ರಿ ಹೊಸದಾ ಇದು?
ಹಾಂ ಹಾಂ ಹೌದು ಸರ್, ಅದು ಹಳೇದೇ ಐತೆ, ಚೆನ್ನಾಗಿದೆ ಅದೇನೆ.
ಚೆನ್ನಾಗಿ ಏನು ತೊಂದರೆ ಇಲ್ಲಲ್ಲ ಇವಾಗ?
ಹೌದು ಹೌದು.
ಓಕೆ, ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗಿಲ್ಲಲ್ಲ ರೀ?
ಇಲ್ಲ ಇಲ್ಲ, ಏನಿಲ್ಲ.
ಓಕೆ ಓಕೆ ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಇರೋದು ನನ್ನ ಗಾಡಿ ಅದು?
ಸರ್, ಬೆಂಗಳೂರು ಎಂಟನೇ ಮೈಲಿ ಸರ್.
ಬೆಂಗಳೂರು ಎಂಟನೇ ಮೈಲಿನಾ?
ಹಾಂ.
ಓಕೆ ಸರಿ, ಪ್ರೈಸ್ ಏನು ಹೇಳ್ತೀರ ನನ್ನ ಗಾಡಿಗೆ?
ಸರ್, ಮೂರು ಲಕ್ಷ ನಲವತ್ತೈದು ಸಾವಿರ ಹೇಳ್ತೀನಿ, ಸ್ಲೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಮೂರು ಲಕ್ಷದ ನಲ್ವತ್ತೈದು ಸಾವಿರ?
ಹಾಂ.
ಎರಡು ಸಾವಿರದ ಹದಿನಾರನೇ ಮಾಡಲು.
ಹೌದು ಹೌದು ಹೌದು.
ಓಕೆ, ಸರಿ ಸರಿ, ಕಡಿಮೆ ಮಾಡಿಸಿ ಅಣ್ಣ, ಓನರು ಎರಡು.
ಹೌದು ಸರ್, ನಿಮ್ಮ ನಿಮ್ಮ ಕಡೆಯಿಂದ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಸರಿ ಅಣ್ಣ, ಸರಿ, ಓಕೆ ಓಕೆ ಓಕೆ.
ಅವ್ರು ಬಂದು ನೋಡಲಿ.
ಹಾಂ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಓ, ನಾಲ್ಕು ಟೈರ್ ಹೊಸವ ನೀವ?
ಇಲ್ಲ ಇಲ್ಲ, ಏಯ್ಟಿ ಪರ್ಸೆಂಟ್ ಇದ್ದಾವೆ, ಸೆವೆಂಟಿಯಿಂದ ಏಯ್ಟಿ.
ನಾಲ್ಕು?
ಹಾಂ, ನಾಲ್ಕು.
ಸ್ಟೆಪ್ನಿ ಅಣ್ಣ?
ಹಾಂ, ಸ್ಟೆಪ್ನಿ ಇದೆ ಸರ್.
ಸ್ಟೆಪ್ನಿ ಅದು ಹಂಗೆ ಅದು ಒಂದು ಏಯ್ಟಿ ಪರ್ಸೆಂಟ್ ಐತಾ?
ಹಾಂ, ಹೌದು, ಅದು ಅದೊಂದು ಏಯ್ಟಿ ಪರ್ಸೆಂಟ್ ಐತೆ.
ಹಾಂ, ಓಕೆ ಓಕೆ ಸರ್, ನಾನು ಯೂಟ್ಯೂಬ್ ಹಾಕಿರ್ತೇನೆ ರೀ.
ಹಾಂ, ಹಾಕಿರಿ ಸರ್.
ಹಾಂ, ಕಾಂಟ್ಯಾಕ್ಟ್ ಮಾಡ್ತಾರೆ ನಮ್ಮ ವಾಹನ ಮಾರಾಟ YouTube channel ಯಾರು ಬಂದರೆ ಕಡಿಮೆ ಮಾಡಿಸ್ಕೊಡ್ರಿ.
ಹಾಂ, ಖಂಡಿತ ಸರ್, ಮಾಡ್ಕೊಡೋಣ, ಕಳಿಸಿ ಸರ್.
ಓಕೆ, ಹಾಂ, ಓಕೆ ಸರ್, ಓಕೆ ಅಣ್ಣ, thank you.
ಸರಿ ಸರ್.